ತಾಕತ್ತು ದಮ್ಮು ಇದ್ದರೆ ವೈಯಕ್ತಿಕ ವರ್ಚಸ್ಸು ಬೆಳೆಸಿಕೊಂಡು ಮಾತನಾಡಲಿ, ಸಮಾಜದ ದಮ್ಮು ಇಟ್ಟುಕೊಂಡು ಏಕೆ ಮಾತನಾಡುತ್ತಾರೆ ಎಂದು ಶಾಸಕ ವಿಜಯಾನಂದ ಕಾಶಪ್ಪನವರ್ ಯತ್ನಾಳ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನ ಎದುರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪಂಚಮಸಾಲಿ ಸಮುದಾಯ ಇರುವುದರಿಂದ ಆ ಪಕ್ಷದಲ್ಲಿ ಉಳಿದಿದ್ದಾರೆ. ಈ ಸಮುದಾಯ ಕೈಬಿಟ್ಟರೆ ನಾಳೆಯೇ ಆ ಪಕ್ಷದಲ್ಲಿ ಇರುವುದಿಲ್ಲ. ಸಮುದಾಯ ಇಟ್ಟುಕೊಂಡು ಆಟವಾಡೋದು ಬಿಡಲಿ ಎಂದು ತಿರುಗೇಟು ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿ, ದಮ್ಮು ಇದ್ದರೆ 2A ಮೀಸಲಾತಿ ಇವರು ಕೊಡಬೇಕಿತ್ತು. ತಾಯಿಯ ಮೇಲೆ ಹಾಗೂ ಸದನ ಮೇಲೆ ಪ್ರಮಾಣ ಮಾಡಿದರು. ಯಡಿಯೂರಪ್ಪನವರು ಸದನ ಮೇಲೆ ಪ್ರಮಾಣ ಮಾಡಿದರೆ ಬೊಮ್ಮಾಯಿ ಅವರು ತಾಯಿ ಮೇಲೆ ಆಣೆ ಮಾಡಿದರು. ನಾನೇ ಹೋರಾಟದ ಮುಂಚೂಣಿಯಲ್ಲಿ ಇದ್ದೇನೆ. 712 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೇನೆ. ವೇದಿಕೆಗೆ ಬಂದು ಭಾಷಣ ಮಾಡುವುದು ಅಷ್ಟೇ ಇವರ ಕೆಲಸವಾಗಿತ್ತು ಎಂದು ಯತ್ನಾಳ್ ವಿರುದ್ಧ ಹರಿಹಾಯ್ದಿದ್ದಾರೆ.
ಯಾರು ಇಲೆಕ್ಷನ್ ನಿಲ್ಲೋರಿಲ್ಲ.
ನಾವೆಲ್ಲ ಗಂಡಸರು ಕೂಡ ನಿಲ್ಸಿವಿ ಅವ್ರನ್ನ, ಸಂಯುಕ್ತ ಪಾಟೀಲ್ನ. ಯಾಕಂದ್ರೆ ಗದ್ದಿಗೌಡರು 4 ಬಾರಿ ಏನು ಇಲ್ಲಿ ಗಂಡಸರ ನಿಂತು ಗೆದ್ದಿದ್ರಲ್ಲ 4 ಬಾರಿ. ಈ ಜಿಲ್ಲಾಕ್ಕೆ ಏನಾಗೈತಿ? ಈ ಜಿಲ್ಲಾಕ್ಕೆ ಏನು ಅಭಿವೃದ್ಧಿ ಆಗೈತಿ? ನನ್ನ ಕೊಡುಗೆ ಏನೈತಿ ಅವ್ರದ್ದು? ಅದಕ್ಕೆ ನಾವೆಲ್ಲ ಗಂಡಸರು ಸೇರ್ಕೊಂಡು ಸಂಯುಕ್ತ ಪಾಟೀಲ್ ನಿಲ್ಸಿವಿ.
ಯಾವುದೇ ಹೋರಾಟಕ್ಕೂ ಕೂಡ ಮುಂಚೂಣಿಯಲ್ಲಿ ಬರದೇ ಇರುವಂತವರು ಈ ಮಾತನ್ನ ಬಿಟ್ಟು ಯಾರ ಮಾತು ಕೇಳಂಗಿಲ್ಲ, ಯಾರು ಮರಳಾಗಬೇಡಿ ಅನ್ನೋ ಮಾತನ್ನ ಹೇಳಿದ್ರು.
ಇವ್ರ ಮಾತು ಕೇಳ್ಬಿಡ್ತಾರೆ ಎಲ್ಲ ಕಡೆ. ಇವ್ರು ಮಾತಾಡೋ ಕೇಕಿ ಹೊಡೆಯೋದಕ್ಕೆ ಮಾತು ನೋಡೋಣ. ಈಗ ಗೊತ್ತಾಗುತ್ತೆ ರಾಜ್ಯದ ಜನತೆ ಯಾರು ಮಾತು ಕೇಳ್ತಾರಂತೇಳಿ.
ಸರ್, ಯತ್ನಾಳ್ ಅವರು ಸ್ವಯಂ ಘೋಷಿತ ನಾಯಕರು ಅಂತಂದ್ರೆ ಒಂದ್ಸಲ ನೀವೇ ಅವ್ರನ್ನ ಮೂರನೇ ಮನೆಯಲ್ಲಿ ಕೂಡಿಸ್ತೀವಿ ಅಂತ.
ಈ ಮೂರನೇ ಮಾಡ್ಯಾಕ ಕುಂದ್ರಸೋದೇನು, ಮುಗುಲೊಮ್ಮೆ ಹತ್ರ ಐತಿ ಮೂರನೇ ಮಾಡ್ಯಾಕ ಕುಂತ್ರೆ. ಅದಕ್ಕೆ ಹೇಳಿದ್ದೆ ನಾನು.
ವಿಧಾನಸೌಧ
ಅಲ್ಲ, ವಿಧಾನಸೌಧ ಅಲ್ಲ.
ಸರಿ, ಇನ್ನೊಂದೀಗ ಈಗ ಇಷ್ಟು ದಿನ ಆಗಿದೆ.
ನೋಡ್ರಿ, ಪಕ್ಷದ ಬಗ್ಗೆ ನಾವು ನಿಷ್ಠೆಯನ್ನ ಹೊಂದಿರುವಂಥವ್ರು. ಪಕ್ಷ ಏನ್ ನಿರ್ಣಯ ತೆಗೆದುಕೊಂಡಿದೆ ಅದಕ್ಕೆ ತಲೆಬಾಗಿ ನಾನಾಗ್ಲಿ ನನ್ನ ಪತ್ನಿ ಆಗ್ಲಿ ಇವತ್ತು ಸಕ್ರಿಯವಾಗಿ ಈ ಚುನಾವಣೆಯ ಅಲ್ಲಿ ನಾವು ಭಾಗವಹಿಸಿದ್ದೇವೆ. ಇವತ್ತು ನಾಮಪತ್ರವನ್ನು ಕೂಡ ಸಲ್ಲಿಸೋದಕ್ಕೆ ನಾವು ಬಂದಿದ್ದೀವಿ. ಖಂಡಿತವಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಬಾಗಲಕೋಟೆಯಲ್ಲಿ ಇವತ್ತು ಜಯ ಗಳಿಸುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ಇವತ್ತು ವ್ಯಕ್ತಪಡಿಸ್ತೇನೆ.
ಕೊಡಬೇಕಾಗಿತ್ತು.
ರೀ, ದಮ್ ಇದ್ರೆ ಇವ್ರು ಕೊಡ್ಬೇಕಾಗಿತ್ರಿ. ಇವರು ತಾಯಿ ಮೇಲೆ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ, ಸದನದಲ್ಲಿ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ. ಮಿಸ್ಟರ್ ಯಡಿಯೂರಪ್ಪ ಸದನದಲ್ಲಿ ವಚನ ಕೊಟ್ಟ, ಬೊಮ್ಮಾಯಿ ಬಸವರಾಜ ಬೊಮ್ಮಾಯಿ ಅವರು ತಾಯಿ ಮೇಲೆ ಆಣೆ ಕೊಟ್ಟರು. ನಾನು ಇದ್ದೀನಿ ಈ ಹೋರಾಟದ ಮುಂಚೂಣಿಯಲ್ಲಿ. ನಾನು 712 ಕಿಲೋಮೀಟರ್ ನಡೆದವನು. ಇವ್ರು ಯಾರೂ ನಡೆದಿಲ್ಲ. ವೇದಿಕೆಗೆ ಬಂದು ಭಾಷಣ ಮಾಡಿ ಹೋದವರು ಅಷ್ಟೇ ಇವರು. ಈ ಸಮುದಾಯ ಅಂತನೇ ಇವತ್ತು ಆ ಪಕ್ಷದಲ್ಲಿ ಉಳಿದಾರವರು. ಅದನ್ನೂ ಅರ್ಥ ಮಾಡ್ಕೋಬೇಕು. ಈ ಸಮುದಾಯ ಏನಾದ್ರು ಕೈ ಬಿಟ್ರೆ ನಾಳೆನೇ ಇರೋದಿಲ್ಲ ಆ ಪಕ್ಷದಲ್ಲಿ. ಈ ಸಮುದಾಯನ ಇಟ್ಕೊಂಡು ಆಟ ಆಡೋದು ಬಿಡ್ರಿ ಅಂತ ಹೇಳ್ರಿ ಅವ್ರಿಗೆ. ತಾಕತ್ತು ದಮ್ಮು ಅವ್ರ ಹತ್ರ ಇದ್ರ ಅವ್ರ ವೈಯಕ್ತಿಕ ವರ್ಚಸ್ಸಿಂತ್ರ ಮಾಡ್ಲಿ. ಈ ಸಮಾಜದ ದಮ್ ಇಟ್ಕೊಂಡು ಯಾಕೆ ಮಾತಾಡ್ತಾರೆ ಇವರು?
2A ಮೀಸಲಾತಿ ಬಗ್ಗೆ ಮಾತಾಡ್ತಾರಲ್ಲ, ಏನ್ 2D ಮೀಸಲಾತಿ ನಮ್ಗೆ ಬಂತ? ಇವತ್ತು ನಮ್ಮ ಜನಾಂಗಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇವತ್ತೇನು 2D ಮೀಸಲಾತಿ ಬಂದತ ನಮಗೆ? ನಮಗೆ ಸರ್ಟಿಫಿಕೇಟ್ ಸಿಗುತ್ತಾ? ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ಇವರೇ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಮುಚ್ಚುಳಿಕೆ ಪತ್ರ ಬರೆದು ಕೊಟ್ರ, 2B ಮೀಸಲಾತಿ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಾಕಿ ಇವರು ರಾಜಕೀಯ ಮಾಡಕ್ ಹೋಗಿದ್ರು. ಅದರ ತಕ್ಕ ಪಾಠವನ್ನು ಈ ರಾಜ್ಯದ ಜನರು ಇವತ್ತು ಕಳಿಸ್ಯಾರ ಅವ್ರಿಗೆ. ಮುಂದೆ ಇನ್ನೂ ಕಲಿಸ್ತಾರೆ, ಈ ಲೋಕಸಭೆಯಲ್ಲಿ ಕಲಿಸ್ತಾರೆ. ಇದೇ ರೀತಿ ಧರ್ಮದ ಆಧಾರಿತ ಮಾತಾಡ್ಕೊಂತ ಹೋದ್ರೆ ಯಾಕೆ ಮಾತಾಡ್ತಾರೆ ಇವರು? ಏನ್ ಇವ್ರು ಕೊಡಿಸಿದ್ರಂತ? ನಮಗ್ ತಾಕತ್ತಿದ್ರ ದಮ್ ಇದ್ರಂತ ಕೇಳ್ತಾರಲ್ಲ, ನಮ್ಗೆ ಗೊತ್ತೈತಿ ಯಾವಾಗ ತಗೋಬೇಕು ಅನ್ನೋದು ಗೊತ್ತೈತಿ, ನಮ್ಗೆ ಆ ತಾಕತ್ತು ಐತಿ, ಆ ದಮ್ಮು ಐತಿ, ನಾವು ತರ್ತೀವಿ ನಮ್ಮ ಸರ್ಕಾರದೊಳಗೆ.